ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುವ ನದಿ ಯಾವುದು ಅಂತೇಳಿ ಪ್ರಶ್ನೆ ಇದೆ. ಕರ್ನಾಟಕದಲ್ಲಿ ಅಂತಂದಾಗ ಇಲ್ಲಿ ಕಾವೇರಿ, ತುಂಗಭದ್ರಾ, ಕೃಷ್ಣ, ಶರಾವತಿ ಅಂತಿದೆ. ಪ್ರಶ್ನೆಯನ್ನ ಸರಿಯಾಗಿ ಅಬ್ಸರ್ವ್ ಮಾಡ್ಬೇಕು. ಇಲ್ಲಿ ಕರ್ನಾಟಕದಲ್ಲಿ ಅಂತ ಪ್ರಶ್ನೆ ಕೇಳಿದಾನೆ. ಇಲ್ಲಿ ಕರ್ನಾಟಕದಲ್ಲಿ ಅಂದ್ರೆ ಕೃಷ್ಣಾ ನದಿ ರೈಟ್ ಆನ್ಸರ್ ಆಗ್ತದ. ಸುಮಾರು 1400 ಕಿಲೋಮೀಟರ್ ಅಂತೇಳಿ ಇದ್ರ ಉದ್ದ ಹರಿತದ. ಇದು ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಏನಾಗ್ತದಪ್ಪ ಅಂದ್ರ ಹುಟ್ಟುವಂತ ನದಿ. ಸುಮಾರು ಕರ್ನಾಟಕದಲ್ಲಿ ಏನಾಗ್ತದಪ್ಪ ಅಂದ್ರ ಅತಿ ಉದ್ದವಾಗಿ ಹರಿಯುವ ನದಿ ಅಂತೇಳಿ ನಾವ್ ಇದನ್ನ ಕರಿತೀವಿ. ಇಂಥ ಕೃಷ್ಣಾ ನದಿಗೆ 5 ಉಪನದಿಗಳು ಕಂಡು ಬರ್ತಿರ್ತಾವ. ಅದು ಬಿಜಾಪುರ ಜಿಲ್ಲೆಯ ಒಳಗಡೆ ಏನಾಗ್ತದಪ್ಪ ಅಂದ್ರ ಆ ಪಂಚ ನದಿಗಳ ಜಿಲ್ಲೆ ಅಂತ ಕೂಡ ಮೊದಲು ಕರ್ಸ್ಕೊತಿತ್ತು ವಿಜಯಪುರ. ಈಗ ಬಾಗಲಕೋಟೆ ವಿಭಾಗ ಆದ್ರಿಂದ ಬಾಗಲಕೋಟದಲ್ಲಿ ಕೂಡ ಕೆಲವು ನದಿಗಳು ಹರಿದು ಹಂಚೋಗಿದ್ದಾವೆ. ಅದೇ ಕರ್ನಾಟಕದ ಅತಿ ಉದ್ದವಾದ ನದಿ ಅಂದ್ರ ಕಾವೇರಿ ನದಿ ಆಗ್ತದ. ಅದು ತಲಕಾವೇರಿಯಲ್ಲಿ ಹುಟ್ಟುತ್ತದ. ಕರ್ನಾಟಕದಲ್ಲಿ ಅಂದಿದ್ದಕ್ಕೆ ಸಲುವಾಗಿ ಇದು ಕೃಷ್ಣಾ ನದಿ ರೈಟ್ ಆನ್ಸರ್ ಆಗ್ತದ. ಈ ತರ ಶರಾವತಿ ನದಿಗೆ ಜೋಗ ಜಲಪಾತ ನಿರ್ಮಾಣ ಆಗಿದೆ. ತುಂಗಭದ್ರಾ ಕರ್ನಾಟಕವನ್ನು ಇಬ್ಬಾಗ ಮಾಡುವ ನದಿ ಅಂತ ಕೂಡ ನಾವು ಕರಿತೀವಿ. ಧನ್ಯವಾದಗಳು.